ಅಯ್ಯೋ ಅಯ್ಯೋ ಅಯ್ಯೋ, ಕೃಷ್ಣಪ್ಪ, ಇದೇನು ಹಿಂಗೆ ಕೆಮ್ತಾ ಇದೆಯಾ? ನಿನ್ನ ಹೆಂಡ್ತಿ ಎಲ್ಗೋದ್ಲು? ನೀರ್ ಬೇಕೇನೋ? ಅಯ್ಯೋ, ಹೆಂಗಿದ್ದಾನೋ, ಹೆಂಗ್ ಮನೆ ಕಂಡಿದ್ಯಾ ಮೂರೇ ದಿವಸಕ್ಕೆ? ಹಾ, ಏ ಕೃಷ್ಣ, ಏನಾಯ್ತು? ನೀರ್ ಕೊಡ್ಲೇನೋ, ಕುಡಿತೇನೋ?
ಬೇಡಮ್ಮ, ಯಾಕೋ ಎದೆಗೆಲ್ಲ ಒತ್ತ ಹಡ್ದಂಗೆ ಆಗ್ತೈತೆ. ಹಾಂ, ಏನಾಗ್ತೈತೆ ಅಂತ ಗೊತ್ತಿಲ್ಲ, ಯಾಕೋ ತುಂಬ ಸುಸ್ತು. ಹಾಂ ಅಪ್ಪ, ಅಯ್ಯೋ ಹೊಟ್ಟೆ ಬೇರೆ ವಿಪರೀತ ಹೊಟ್ಟೆ ನೋಯ್ತೈತೆ. ಹ್ಞೂ ಅಮ್ಮ, ಅಪ್ಪ.
ಅಯ್ಯೋ ದೇವ್ರೆ, ಇಷ್ಟೊಂದು ಚೆನ್ನಾಗಿಲ್ಲ ಅಂತೀಯ. ಆಸ್ಪತ್ರೆಗೆ ಹೋದವನು ಅಲ್ಲೇ ಇದ್ದು ಒಂದೆರಡು ದಿವಸ ತೋರಿಸ್ಕೊಂಡು ಬರ್ಬೇಕು ತಾನೆ? ಹಾ, ಯಾಕೋ ಬರಕ್ ಹೋದೆ ಹೇಳು.
ಇನ್ನೇನು ಅಲ್ಲಿ ಚೆನ್ನಾಗಿದ್ದೆ ಕಣಮ್ಮ, ಬಿಡತ್ಲಾಗ ಇನ್ನೇನು ಇಲ್ಲಿ ಇರೋದು, ಆಸ್ಪತ್ರೆಗೆ ಇರೋಕ್ಕಾಗಲ್ಲ. ಪಾಪ ರಾಧನೂ ನಿದ್ದೆ ಕಟ್ಟಬೇಕು ಅಂತನ ಅದೇ ಬಂದೆ. ಬಿಡತ್ತಾಗೆ ಒಂದು ಟಾನಿಕ್ಕು ಯಾತೈತ ಮಾತ್ರೆ ಕೊಟ್ಟಿದ್ರಲ್ಲ, ಅದಕ್ಕೇನೆ ಇದು ಯಾಕೋ ಎದೆ ನೋವು ಕಮ್ಮಿನೇ ಆಗ್ತಾ ಇಲ್ಲ ಕಣಮ್ಮ. ಹಾಂ, ಮನೆ ಕಂಡಾಗ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ, ಎಚ್ಚರ ಆದ ತಕ್ಷಣ ನೋವು ಆಗುತ್ತೆ, ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಪ್ಪ. ಅಯ್ಯೋ.
ಅಯ್ಯೋ ದೇವ್ರೆ, ಇಷ್ಟೊಂದು ಎದೆ ನೋಯ್ತೈತೆ, ಹೊಟ್ಟೆ ನೋಯ್ತೈತೆ ಅಂತಿದ್ಯಾ? ನಿನ್ನೊಬ್ಬನ್ನೇ ಬಿಟ್ಟು ಇಲ್ಲಿ ಎಲ್ಗೋದ್ಲ ನಿನ್ನ ಹೆಂಡ್ತಿ? ಹಾ, ಅಯ್ಯೋ, ಇವಳಿಗೊಂದಿಟ್ಟು ಜವಾಬ್ದಾರಿನೇ ಇಲ್ವಲ್ಲೋ, ಹೆಂಗಿದ್ದ ಓಡಾಡ್ಕೊಂಡು. ಹಾ, ಇದೇ ಒಳ್ಳೆ ಕೋಳಿನ ಕಾಲ್ ಮುರಿದು ಮೂಲೆ ಕುಂಡಿಸ್ದಂಗೆ ಆಗೈತಿ, ಹಿಂಗೆ ಕುಕ್ಕೊಂಬಿಟ್ಟಿದ್ಯಲ್ಲಪ್ಪ. ಅಯ್ಯೋ, ನೀನು ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ, ಏನಾಗುತ್ತೋ ಏನೋ ಅಂತ ಭಯವಾದಂಗೆ ಆಗ್ತೈತೆ ಕಣೋ. ಹ್ಞೂ.
ಅವಳು ಇಲ್ಲೇ ಎಲ್ಲೋ ಹೋಗಿ ಬರ್ತೀನಿ ಅಂತ ಹೋದ್ಲು. ನಾನು ಮನೆ ಕಂಬ್ತೀನಿ ಹೋಗಿ ಬರೋಗು ಅಂತ ಕಳಿಸ್ದೆ. ಯಾಕೆ ಇದ್ಕಿದ್ದಂಗೆ ಕೆಮ್ಮು ಬರೋಕ್ಕೆ ಶುರುವಾತು. ಅದಕ್ಕೆ ಎಚ್ಚರ ಆಯ್ತು. ಇಲ್ಲೇ ಹೋಗವಳೆ, ಬರ್ತಾಳೆ ಇರು, ಅವಳನ್ನ ಯಾಕೆ ಬೈಕಂತೀಯ? ರಾಧಾ ಸೆನಕ್ಕೆ ನೋಡ್ಕೊಂಬ್ತಾ ಇದ್ದಾಳೆ, ಅವಳಿಂದ ಏನು ನನಗೇನು ತೊಂದರೆ ಆಗಿಲ್ಲ. ಹ್ಞೂ.
ಸುಮ್ಮನಿರು, ಇಷ್ಟೆಲ್ಲ ಆದ್ರೂ ನೀನು ಅವಳು ಮಾತ್ರ ಬಿಟ್ಕೊಡಂಗಿಲ್ಲ. ಅಲ್ಲ, ನಿದ್ಗೆಟ್ರೆ ನಿದ್ಗೆಟ್ತಾಳೆ ಏನೋ, ನಿನ್ನ ಆರೋಗ್ಯತೆ ಏನೋ ಹೆಚ್ಚೇನೋ? ಹಾ, ಮಗಳನ್ನ ಹೆಂಗಿದ್ರು ಅವ್ರ ಅಮ್ಮನ ಮನೆಗೆ ಬಿಟ್ಟು ಹೋಗಿದ್ಲು, ಇರ್ಬೇಕು ತಾನೆ ಅಲ್ಲೇ ಆಸ್ಪತ್ರೆಗೆ? ಹಾ, ಅವಳು ಮಾತು ಕಟ್ಕೊಂಡು ನೀನು ಬಂದಿದೀಯಲ್ಲ. ಹಾ, ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರೂ ಇರ್ಬೋದು. ಏನೋ ಒಂದ್ ವಾರ ನಿದ್ಗೆಟ್ಬಿಟ್ರೆ ಏನೋ ಅವಳೇನೇನು ಸತ್ತೋಗ್ಬಿಡ್ತಾಳೇನೋ? ಚೆನ್ನಾಗಿಲ್ದಿದ್ರು ಬಂದು ಹಿಂಗೆ ಅಯ್ಯೋ ಅಯ್ಯೋ ಅಂತ ಇದೆಯಲ್ಲ, ನನ್ನ ಕೈಲಂತೂ ನೋಡಕ್ ಆಗ್ತಿಲ್ಲಪ್ಪ. ಬಾ, ನಾನೇ ಕರ್ಕೊಂಡು ಹೋಗ್ತೀನಿ. ಅದೆಷ್ಟು ದಿನ ಆಗ್ಲಿ ಹೇಳು, ನಾನೇ ನಿನ್ ನೋಡ್ಕೊತೀನಿ ಆಸ್ಪತ್ರೆಗೆ. ಅವಳು ನೋಡ್ಕೊಂಬಕ್ ಆಗ್ದಿದ್ರೆ ಹೊಟ್ಟೆ ಹೊತ್ತು. ಹೆಂಡತಿಯಾಗಿ ಗಂಡನ್ನ ನೋಡ್ಕೊಂಬಕ್ ಆಗ್ದಿಲ್ಲದ್ಮೇಲೆ ಅವಳೇನೆಂತ ಹೆಂಡ್ತಿನೋ? ಹಾ, ಇನ್ನು ಅವಳ ಪರವಾಗಿ ಮಾತಾಡ್ತಾನೆ ಇವನು.
ಅಯ್ಯೋ ಅಮ್ಮ, ಅವಳು ಇರಾನ ಚೆನ್ನಾಗಿ ಆಗತಕ್ಕನ ಹೋಗೋದು ಬೇಡ ಅಂತಂದ್ಲು, ನಾನೇ ಬಂದ್ಬಿಟ್ಟೆ ಅಷ್ಟೇನೆ. 2 ದಿವಸ ಇದ್ವಲ್ವಾ ಬಿಡು, ಇನ್ಯಾಕೆ ಸ್ಯಾನೆ ದಿನ ಚೆನ್ನಾಗಾಗಿದ್ದೀನಿ, ಚೆನ್ನಾಗಿದ್ದೆ ಅಲ್ಲಿ. ಆದರೆ ಯಾಕೋ ಇಲ್ಲಿಗೆ ಬಂದಮೇಲೆ ಯಾಕೋ ಒಂದು ಸ್ವಲ್ಪ ಎದ್ದೇಳಕ್ಕೂ ಆಗ್ತಾಯಿಲ್ಲ, ಯಾಕೋ ಎದೆ ಎಲ್ಲ ಒತ್ತಾಡ್ದಂಗೆ ಆಗ್ತೈತೆ. ಹ್ಞೂ.
ಮಾವ ಮಾವ ಚೆನ್ನಾಗಿದ್ಯಾ ಮಾವ? ಅಯ್ಯೋ, ನಿನ್ಗೆ ಹುಷಾರಿಲ್ಲ ಅಂತ ಹೇಳಿ ಅತ್ತೆ ಹೇಳ್ದಾಗ ನನಗೆ ಬೇಜಾರಾಯ್ತು ಗೊತ್ತಾ? ಅಲ್ಲ, ಇನ್ನು ನೀನ್ ಮಲ್ಕೊಂಡೆ ಇದೀಯ, ಚೆನ್ನಾಗಾಗೋವರೆಗೂ ಆಸ್ಪತ್ರೆಯಲ್ಲೇ ಇರ್ಬೇಕು ತಾನೆ, ಯಾಕೆ ಬರಕ್ ಹೋದೆ? ಹಾ, ಅಯ್ಯೋ, ಆ ರಾಧನ್ಗಂತೂ ಗೊತ್ತೇ ಆಗಲ್ಲಪ್ಪ. ಚೆನ್ನಾಗಾಗತ್ತಕ್ಕ ಯಾಕೆ ಕರ್ಕೊಂಡು ಹೋಗೋಣ ಅಂತಾನ. ಸುಮ್ಮನೆ ಅಲ್ಲೇ ಇರೋದ್ ಬಿಟ್ಟು ಏನು ಒಂದೆರಡು ದಿವಸ ಕಷ್ಟ ಆದ್ರೂ ಆಗೋದು. ಈಗ ನೋಡಿ ಮನೆಗೂ ಇಲ್ದಂಗೆ ಅದು ಎಲ್ಲೋದ್ಲೋ ಏನ್ ಕತ್ತೀಯೋ ನೋಡಮ್ಮ ನಿಮ್ಮ ಮಾವನ್ನ. ಹಾ, ಎಂತ ಕೆಲಸ ಮಾಡ್ತಾನೆ, ನಾನೇನು ಹೇಳೋಣ. ಏನಾನ ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಯಾರು ದಿಕ್ಕು ಹೇಳು? ಈ ಮನೆಗೆ ಯಾರು ದಿಕ್ಕು? ಅಯ್ಯೋ, ನನ್ನ ಮಗನ್ನ ಇಂಥ ಪರಿಸ್ಥಿತಿಲಿ ನಾನು ಎಂದೂ ನೋಡಿಲ್ಲಪ್ಪ. ಹುಟ್ದಾಗಿಂದ ನಾ ಹಿಂಗೆ 2 ದಿವಸದ ಮೇಲೆ ಇವನು ಹಿಂಗೆ ಮನೆ ಕಂಡಿದ್ದು ನಾನು ನೋಡೇ ಇಲ್ಲ. ಇವತ್ತಿಗಾಲೇನೆ 3-4 ದಿವಸ ಆಯ್ತು. ಹೌದೇನತ್ತೆ? ಮತ್ತೆ ನನ್ನ ಹತ್ರ ಹೇಳಲೇ ಇಲ್ಲ ನೀನು. ಅಯ್ಯೋ, ಏನೋ ಚೆನ್ನಾಗಿಲ್ಲ, ಎದೆ ಯಾಕೋ ನೋಯ್ತೈತೆ, ಹೊಟ್ಟೆ ನೋಯ್ತೈತೆ ಅಂತ ಆಸ್ಪತ್ರೆಗೆ ಹೋದ್ರು. ಇಲ್ಲೇ ಪಂಡಿತರ ಹತ್ರನೂ ತೋರಿಸಿದ್ರು, ಯಾಕೋ ಗುಣ ಆಗ್ಲಿಲ್ಲ ಅಂತಂದ ಅಲ್ಲಿಗೆ ಹೋಗ್ತೀವಿ ಅಂತ ಹೋದ್ರು. ನಾನೇ ಹೇಳಿ ಬೈದು ಕಳಿಸ್ತೆ, ಆಸ್ಪತ್ರೆಗೆ ಹೋಗ್ರಿ ಸುಮ್ಮನೆ ಇಲ್ಲಿ ಆಟ ಆಡಿದ್ರೆ ಆಗಲ್ಲ ಅಂತಾನೆ. ಏ ಒಂದಿಟ್ಟು ದುಡ್ಡು ಖರ್ಚಾದ್ರೂ ಆಗ್ಲಿ ಅಂತಾನೆ ಹೋಗಿದ್ರು. ಆದ್ರೆ ಚೆನ್ನಾಗಿ ಬರ್ಬೇಕು ತಾನೆ, ಚೆನ್ನಾಗಿಲ್ದಂಗೆ ಹಂಗೆ ಬಂದು ನೋಡಪ್ಪ ಇಲ್ಲಿ ನರಳ ಆಡ್ತಾ ಇದ್ದಾನೆ. ನನ್ನ ಕೈಲಿ ನೋಡಕ್ಕಾಗ್ತಾ ಇಲ್ಲ ಕಣೆ ಶಿಲ್ಪ. ಅಯ್ಯೋ ಪಾಪ ಅತ್ತೆ. ಹಾ, ನೀವು ಎಷ್ಟು ಅಂತ ನೋಡ್ಕೊಂತೀರ, ನಿಮಗೂ ವಯಸ್ಸಾಯ್ತು, ನಿಮ್ಮನ್ನ ನೋಡ್ಕೊಳಕ್ಕೆ ಒಬ್ರು ಬೇಕು ಅಂತದ್ರಲ್ಲಿ ನೀವೇ ಇವ್ರನ್ನು ರಾಧನ್ನು ರಾಧನ್ ಮಕ್ಕಳನ್ನು ಎಲ್ಲರನ್ನೂ ನೀವೇ ನೋಡ್ಕೊಂತಿದ್ದೀರ. ಪಾಪ ನಿಮ್ಮನ್ನ ನೋಡ್ಕೊಳ್ಳೋರೆ ಯಾರೂ ಇಲ್ಲ. ಸೊಸೆ ಬಂದ್ರೂ ನೀವೊಂಥರ ಇನ್ನೂ ಹುಡುಗಿ ಥರ ಎಲ್ಲ ಮನೇನೆಲ್ಲ ಜವಾಬ್ದಾರಿ ತಗೊಂಡು ನೋಡ್ಕೋಬೇಕು. ಏನ್ ಮಾಡೋಕ್ಕಾಗುತ್ತೆ ಬಿಡತ್ತೆ. ನೀನೇ ನೋಡ್ಕೊ, ನಿಮ್ಮ ಮಗ ತಾನೆ, ನಿಮ್ಮ ಮಗ ಚೆನ್ನಾಗಿದ್ರೆ ನೀನ್ ಚೆನ್ನಾಗಿರ್ತೀಯ. ಹಾ ಮಾವ, ಎಲ್ಲೂ ಹೋಗ್ಬೇಡ, ಒಂದ್ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ಕೊಂಡು ಇರು. ಹಾ, ನೀನ್ ಅಲ್ಲಿ ಇಲ್ಲಿ ಕೆಲಸ ಅದು ಇದು ಅಂತ ಹೋಗ್ತಿರ್ತೀಯ, ಸರಿಯಾಗಿ ಊಟ ಮಾಡಲ್ಲ, ಗ್ಯಾಸ್ಟ್ರಿಕ್ ಆದಂಗಾಗಿ ಈ ತರ ಎದೆ ನೋವು ಹೊಟ್ಟೆ ನೋವು ಬರುತ್ತೆ. ಹಾ, ಅದಕ್ಕೆ ಟೈಮ್ ಟೈಮಿಗೆ ಊಟ ಮಾಡೋದ್ ಕಲ್ತ್ಕ.
ಅಯ್ಯೋ, ಏನೋ ಕೆಲ್ಸದ ಮೇಲೆ ಹೋಗ್ತೀನಲ್ವಾ, ಆವಾಗ ಯಾವಾಗಾದ್ರೂ ಒಂದೊಂದು ದಿವಸ ಹೆಚ್ಚು ಕಮ್ಮಿ ಆಗುತ್ತೆ ಊಟ ಮಾಡೋದು. ಒಂದೊಂದು ದಿವಸ ಮಧ್ಯಾಹ್ನ ಹೊತ್ತು ಊಟ ಮಾಡಲ್ಲ, ಅದಕ್ಕೆ ಹಿಂಗಾಯ್ತೋ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಇದಾಗುತ್ತೆ ಅನ್ನೋದು ಗೊತ್ತಿದ್ರೆ ನಾನು ಟೈಮಿಗೆ ಸರಿಯಾಗಿ ಮಾಡ್ತಿದ್ದೆ ಊಟನ. ಇನ್ಮೇಲೆ ಹಂಗೆಲ್ಲ ಮಾಡಲ್ಲಪ್ಪ. ಡಾಕ್ಟ್ರೂ ಹಂಗೆ ಹೇಳಿದ್ರು, ನೀವು ಊಟ ಗೀಟನ ಟೈಮಿಗೆ ಸರಿಯಾಗಿ ಮಾಡಬೇಕು, ಇಲ್ದಿದ್ರೆ ಈ ಥರನೇ ಆಗೋದು ಅಂತ ಹೇಳಿದ್ರು.
ಅದೇನ್ ಕಾಯಿಲೆ ಬಂತೋ ಏನ್ ಸುಡ್ಗಾಡು. ನೀನು ಅದು ಯಾವಾಗ ಯಾವ ಗಳಿಗೆಯಲ್ಲಿ ಎದ್ದು ಎರಡನೇ ಮದ್ವೆ ಆದೋ ಸುಡ್ಗಾಡು ಬಂತಪ್ಪ ನಮ್ಮ ಮನೆಗೆ. ಒಂದಲ್ಲ ಒಂದ್ ಕಷ್ಟ, ನನಗೆ ತಪ್ಪಿರೆ ನಿನಗೆ, ನಿನಗೆ ತಪ್ಪಿರೆ ನಮ್ಮ ರಾಮುಗೆ. ಬೇಡ ಬೇಡ ಹೋಗತ್ತ. ಏನ್ ಮಾಡೋದು? ಮೊದಲು ಒಂದೇ ಒಂದ್ ದಿವಸ ಮನೆಗೆ ದಾಣಲ್ಲ ನೀವು. ನಾನು ಅಷ್ಟೇ ಎಂದೂ ಸೊಂಟ ಮುರ್ಕೊಂಡಾಳಲ್ಲ, ಕಾಲು ಮುರ್ಕೊಂಡಾಳಲ್ಲ. ಈ ರಾಧನ್ ಮದ್ವೆ ಆದ್ಮೇಲೆ 2 ಸಲ ಹುಷಾರಿಲ್ದಂಗಾತು. ಏನ್ ಮಾಡೋದು ಹೇಳು? ಹಾ, ಯಾರ್ಯಾರ ಹಣೆ ಬರ, ಯಾರ್ಯಾರ ಕಾಲ್ಗುಣ ಹೆಂಗ್ ಹೆಂಗೈತೋ ಏನೋ. ಹಾ,
ಅಯ್ಯೋ ಅಮ್ಮ, ನೀನು ಸುಮ್ಮನೆ ಇರ್ತೀಯಾ? ಯಾವ್ದಕ್ಕೋ ತಗೊಂಡೋಗಿ ಇನ್ಯಾವ್ದಕ್ಕೋ ಹೋಲಿಕೆ ಮಾಡೋಕೆ ಹೋಗ್ಬೇಡ. ಹಾಂ, ಅಲ್ಲ, ಆರೋಗ್ಯ ಸಮಸ್ಯೆ ಅನ್ನೋದು ಹೇಳಿ ಕೇಳಿ ಬತ್ತವ ಹೇಳು. ಹಾಂ, ನೀನಂತೂ ಏನು ಮಾತಾಡ್ತೀಯಮ್ಮ? ಸುಮ್ಮನಿರು, ಹಂಗೆಲ್ಲ ಮಾತಾಡಬೇಡ. ಪಾಪ ರಾಧಾ ಈ ಮನೆಗೋಸ್ಕರ ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ ಹೇಳು. ಹಾಂ, ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ ನಮ್ಮನ್ನು, ನಿನ್ನು, ಮಕ್ಕಳನ್ನು ಎಲ್ಲರನ್ನೂ. ಅವಳು ಬಂದಿದ್ರಿಂದನ ಈ ಮನೆಗೆ ಚೆನ್ನಾಗಿ ಆಗಿ ಬಂದೈತೆ, ಒಳ್ಳೇದಾಗೈತೆ.
ಆಯ್ತು ಬಿಡಪ್ಪ, ಏನು ಹೇಳಕ್ ಹೋಗಲ್ಲ. ನೀನು ಸುಧಾರಿಸ್ಕೊ, ಸಮಾಧಾನ ಮಾಡ್ಕೊ. ಈಗ ಆಸ್ಪತ್ರೆಗೆ ಹೋಗೋಣ ನಡಿ ಇವತ್ತೇನೆ. ನಾನೇ ಬರ್ತೀನಿ, ಅವಳೇನು ಬೇಡ. ಹೌದತ್ತೆ, ನೀನೇ ಕರ್ಕೊಂಡೋಗು. ರಾಧಾ ಹುಡುಗಿ ನೋಡ್ಕೋಬೇಕು ಅಂತನ ಬಂದ್ಬಿಡ್ತಾಳೆ, ಮಾವನು ಬಂದ್ಬಿಡ್ತಾರೆ ರಾಧನ್ ಮಾತಿಗೆ ಒಪ್ಕೊಂಡು. ಅದಕ್ಕೆ ಒಂದು ವಾರ ಆಗಲಿ 15 ದಿವಸ ಆಗಲಿ ಆಸ್ಪತ್ರೆಯಿಂದ ಬರಬೇಡ್ರಿ, ಅಲ್ಲೇ ಅಡ್ಮಿಟ್ ಆಗ್ರಿ ಮಾವ, ಹೋಗ್ರಿ.
ಬೇಡ ಶಿಲ್ಪ, ನೋಡೋಣ ಇವತ್ತು ನಾಳೆಕು ಏನಾದರೂ ಚೆನ್ನಾಗಾಗ್ತೀನ ಅಂತನ. ಹಾಂ.
ಅತ್ತೆ ಏನಾಯ್ತು ಏನಾಯ್ತು ಅಂತ ಕೇಳ್ತೀಯಲ್ಲೇ? ಅಲ್ಲ, ಚೆನ್ನಾಗಿಲ್ದಾನ ಚೆನ್ನಾಗಿಲ್ದ ಚೆನ್ನಾಗಿ ಮಾಡ್ಕೊಂಡು ಕರ್ಕೊಂಬರ್ಬೇಕು ತಾನೆ ಆಸ್ಪತ್ರೆಗೆ ಹೋದವಳು. ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಚೆನ್ನಾಗೇ ಹೋಗಿದ್ದ, ಬಂದಂಗ ನೋಡಿ ಹಿಂಗ್ ಮನೆ ಕಣವನಿ. ಹಾಂ, ಅದೇನು ಆಸ್ಪತ್ರೆಗೆ ಏನು ತೋರಿಸ್ತೋ ಇಲ್ವೋ ಏನು ಹಂಗೆ ಕರ್ಕೊಂಬಂದ? ಹಾಂ, ಅಲ್ಲ, ಒಂದ್ ದಿವಸ ಹೋಗಿ ಇನ್ನೊಂದ್ ದಿವಸ ಬಂದಿದ್ಯಲ್ಲ, ಒಂದೆರಡು ದಿವಸ ಒಂದ್ ವಾರ ಇದ್ರು ಇರೋನು. ಹಾಂ, ಅಲ್ಲೇನೆ ಆಸ್ಪತ್ರೆಗೆ ಚೆನ್ನಾಗಿ ಮಾಡ್ಕೊಂಡು ಕರ್ಕೊಂಬರೋದು ಬಿಟ್ಟು ನೀನು ಒಳ್ಳೆ ಒಂದೇ ದಿವಸಕ್ಕೆ ಕರ್ಕೊಂಬತ್ತೀಯಲ್ಲೇ. ಚೆನ್ನಾಗಿದ್ದನ್ನ ಕರ್ಕೊಂಡು ಹೋಗಿ ಚೆನ್ನಾಗಿಲ್ದಂಗೆ ಮಾಡ್ಕೊಂಡ್ ಬಂದಿದ್ಯಾ? ಅಯ್ಯ, ನಿನ್ನೇನೆ ತಾಯಿ, ಗಂಡನ ಮೇಲೆ ಒಂದೀಟು ಇದೆ ಇಲ್ಲ ನಿನ್ಗೆ? ಹಾಂ, ಅಯ್ಯೋ ಅತ್ತೆ, ನನಗೆ ಯಾಕೆ ಕೇಳ್ತಾ ಇದ್ದೀರಾ? ಅವರೇನೆ ಹೋಗೋಣ ಬಿಡು ಹೋಗೋಣ ಬಿಡು, ಇಲ್ಲಿ ಏನು ಮಾಡೋದು, ಅಲ್ಲಿ ಮಕ್ಳು ಇಬ್ಬರಿದ್ದಾರೆ, ನಾನು ಚೆನ್ನಾಗಾಗಿದ್ದೀನಿ ಅಂತಂದ್ರು. ನಾನು ಇದ್ದೋಗನ ನಮ್ಮ ಅಮ್ಮ ನೋಡ್ಕೊಂತಾರೆ, ನನ್ನ ಮಗಳೂ ರಾಮನು ಎಲ್ಲರೂ ನೋಡ್ಕೊಂತಾರೆ ಅಂತ ಹೇಳಿದ್ರು, ಕೇಳಲಿಲ್ಲ ಅವರು. ಚೆನ್ನಾಗಾಗಿದ್ದೀನಿ ಬಿಡು ಅಂತ ಬಂದ್ರು. ಈಗ ನೋಡಿದ್ರೆ ಯಾಕೋ ಇನ್ನು ಎದೆ ನೋಯ್ತೈತೆ ಹೊಟ್ಟೆ ನೋಯ್ತೈತೆ ಅಂತ ಹೇಳ್ತಲೇ ಇದ್ದಾರೆ. ಔಷಧಿ ಕೊಟ್ಟಿದ್ದಾರೆ, ಮಾತ್ರೆ ಮತ್ತೆ ಇದನ್ನ ಕೊಟ್ಟಿದ್ದಾರೆ, ಪೌಡ್ರ್ ಕುಡಿಯೋಕೆ. ಅದನ್ನ ಕುಡಿದ್ರೆ ಕಡಿಮೆ ಆಗುತ್ತೆ ಬಿಡಿ. ಹಾಂ, ಮಾತ್ರೆ ಕೊಡ್ತೀನಿ, ನುಂಗಿ ಮನೆ ಕಡ್ರಿ, ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ನಾಳೆಗೆ ಇನ್ನೊಂದ್ಸಲ ಆಸ್ಪತ್ರೆಗೆ ಹೋಗಿ ಬರೋಣ. ಹಾಂ, ನಾಳೆ ಅಷ್ಟೊತ್ತಿಗೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ಏನಮ್ಮ ಮಾಡ್ತೀಯಾ? ಹಾಂ, ಅಯ್ಯೋ ಅತ್ತೆ ಬಿಡ್ತು ಅನ್ನತ್ತೆ, ಹಂಗೆ ಯಾಕೆ ಅಪಶಕನ ಮಾತಾಡ್ತೀಯ? ಹಂಗೆಲ್ಲ ಏನೂ ಆಗಲ್ಲ, ಚೆನ್ನಾಗಿದ್ದಾರೆ. ಹಾ, ಮಾತ್ರೆ ಕೊಡ್ತೀನಿ ಇರ್ರಿ.
ಅಮ್ಮ ಸುಮ್ಮನಿರಮ್ಮ, ಏನೂ ಆಗಲ್ಲ, ಸುಮ್ಮನಿರು. ಒಂದು ಮಾತ್ರೆ ನುಂಗಿ ಮನೆ ಕಂಡ್ರೆ ಸರಿಯಾಗುತ್ತೆ. ಹಾಂ, ನೋಡೋಣ ಇವತ್ತು ರಾತ್ರಿವರೆಗೂ ಏನಾದ್ರೂ ಕಮ್ಮಿ ಆಗಲಿಲ್ಲ ಅಂದರೆ ತೀರಾ ನಾಳೆಗೆ ಹೋಗ್ತೀನಿ. ಹಾಂ, ಚೆನ್ನಾಗಾಗತ್ತಕ್ಕನ ಆಸ್ಪತ್ರೆಗೆ ಇದ್ದೇ ಬರ್ತೀನಿ. ಸುಮ್ಮನಿರು, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾಂ.
ಮಾವ ಹಂಗಲ್ಲ ಮಾವ, ಎಂಥವ್ರಿಗಾದ್ರೂ ಭಯ ಆಗುತ್ತೆ. ನೀನು ಸ್ವಲ್ಪ ಹುಷಾರಾಗಿರ್ಬೇಕು, ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಹಾ, ಆಸ್ಪತ್ರೆಗೆ ಹೋಗಿ ಬೇಕು ಅಂದ್ರೆ ನಾನು ಬರ್ತೀನಿ. ರಾಧನ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಅಂತಂದ್ರೆ ಹಾ, ಆಸ್ಪತ್ರೆಗೆ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾರನ್ನೂ ಇದು ಮಾಡ್ಬೇಕು, ಡಾಕ್ಟ್ರನ್ನ ಏನೇನು ಕೇಳಬೇಕು ಅಂತನ. ಹಾ, ಗೊತ್ತಾಗ್ಲಿಲ್ಲ ಅಂದ್ರೆ ನಾನೇ ಬರ್ತೀನಿ ನಡೀರಿ. ಹಾ, ನನ್ನ ಗಂಡನ್ಗೂ ಆಮೇಲೆ ಸೇಳಿಗೂ ಹೇಳಿ ಬರ್ತೀನಿ, ಅಡ್ಮಿಟ್ ಮಾಡಿ.
ಏನು ಬೇಡಮ್ಮ, ಏನು ಬೇಡ. ನಿನ್ನ ಸಂಸಾರ ನೀನು ನೋಡ್ಕೊ, ನಿಂದೇ ತಾಪತ್ರಯ. ರಾಧನ್ಗೂ ಎಲ್ಲ ಗೊತ್ತಾಗುತ್ತೆ ಅಲ್ಲೆಲ್ಲನ. ಏನು ತೊಂದರೆ ಏನೂ ಇಲ್ಲ. ಹಂಗೆ ನಾನು ಹೋದರೆ ತಿರನ ರಮೇಶ ಇದ್ದಾನೆ, ರಾಧನ್ ತಮ್ಮ ಬಾ ಅಂದರೆ ಬರ್ತಾನೆ. ಹಾಂ, ನೀನೇನು ಬೇಡ, ಹೋಗು.
ಸರಿ ಆಯ್ತು ಮಾವ, ಏನೋ ನಮ್ಮವರಲ್ವಾ, ನಾವು ಕಷ್ಟಕ್ಕಾಗಬೇಕು ಅಂತ ಹೇಳ್ದೆ, ನೀನೇ ಬೇಡ ಅಂದ್ರೆ ನಾನು ಇನ್ನೇನು ಮಾಡೋಣ. ಸರಿ, ಊಟ ಮಾಡಿ ಮಾತ್ರೆ ನುಂಗಿ ಮನಿಕ. ಬೇಗ ಹುಷಾರಾಗು. ಅತ್ತೆ, ನಾನು ಬರ್ತೀನಿ. ಆಯ್ತು, ಹೋಗಮ್ಮ. ರಾಧಾ, ರಾಧಾ, ಜಲ್ ತಾಂಬಾರೆ, ಮಾತ್ರೆನೂ ನೀರುನು ತಂದೆ ಅತ್ತೆ, ತಂದೆ. ಎದಳ ಕಿಟಿ, ಎದ, ಮಾತ್ರೆ ನುಂಗಿ ಮನಿಕಮಂತೆ. ಅಯ್ಯೋ, ನಿನ್ನಂತೂ ನೋಡೋಕ್ಕಾಗ್ತಿಲ್ಲಪ್ಪ, ಎದಳು. ಅತ್ತೆ, ಚೆನ್ನಾಗಾಗ್ತಾರೆ ಬಿಡಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಹಾಂ, ಹಂಗೂ ಚೆನ್ನಾಗಾಗಿಲ್ಲ, ನಾಳೆ ನಾನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಹಾಂ, ಎದ್ದೇಳ್ರಿ, ಮಾತ್ರೆ ನುಂಗಿ ಮನಿಕ ಬರುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.